ಮೊದಲಿಗೆ ನಮ್ಮ ಬೈರತಿ ಬಸವರಾಜಣ್ಣ ಅವರಿಗೆ 61ನೇ ಹುಟ್ಟುಹಬ್ಬದ ಶುಭಾಶಯಗಳು.
ಬೈಶೆಟ್ಟಿ ದೇವಣ್ಣ, ಉದಯ್ ಕುಮಾರ್ ಮತ್ತು ಅವರೆಲ್ಲ ಸ್ನೇಹಿತರು, ಅನಿಲು ಚೆನ್ನಪ್ಪ ಅವರೆಲ್ಲ ಸ್ನೇಹಿತರು ಕೂಡ ಬಂದು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ.
ಅವರಿಗೆ ನಾವು ರಕ್ತದಾನ ಮಾಡುವ ಮುಖಾಂತರ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಕವಿತಾ ಅವರು ವಿಶೇಷವಾಗಿ ಅಶ್ವಥ್ ಅವರು ಕವಿತಾ ಅವರಿಗೆ ಧನ್ಯವಾದ ತಿಳಿಸ್ತಾರೆ.
ಅವರಿಗೆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯನ ಕೊಡಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಜನ ಸೇವೆ ಮಾಡಲಿ ಅಂತೇಳಿ ಮನಸಾರ ಹಾರೈಸ್ತಾ ಇದ್ದೀವಿ. ಅವರಿಗೆ ಭಗವಂತ ಇನ್ನೂ ಈಗ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ ಬಿಜೆಪಿಯಲ್ಲಿ, ನೆಕ್ಸ್ಟು ಅವರಿಗೆ ಇನ್ನೂ ಉನ್ನತ ಮಟ್ಟದ ಒಂದು ಪದವಿಯನ್ನು ಸ್ವೀಕಾರ ಮಾಡಲಿ ಅಂತ ಮನಸಾರ ಹಾರೈಸ್ತಾ ಇದ್ದೀವಿ ಸರ್.
ಯಶೋಧಮ್ಮ ಅವರು ರಾಜರಾಜೇಶ್ವರಿ ವರ್ಮಾ ಭಾಗದ ಎಲ್ಲ ಪಕ್ಕ ಎಲ್ಲ ಒಂದೇ ಸಮವಸ್ತ್ರ ಧರಿಸಿದ್ದೀರಾ, ನಿಮ್ಗೆ ಒಳ್ಳೇದಾಗ್ಲಿ.
ನಮಸ್ಕಾರ. ಮೊದಲಿಗೆ 61ನೇ ಶ್ರೀ ಬೈರತಿ ಬಸವರಾಜಣ್ಣವರಿಗೆ 61ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ದಾನವೀರ ಶೂರಕರ್ಣ, ಬಂಗಾರದ ಮನಸ್ಸ, ನಮ್ಮೆಲ್ಲರ ನೆಚ್ಚಿನ ನಾಯಕರು, KR ಪುರದ ನಂಬರ್ 1 ಶಾಸಕರು, 224 ಶಾಸಕರಲ್ಲಿ ನಂಬರ್ 1 ಶಾಸಕರಂತ ಹೆಸರು ತಗೊಂಡಿದ್ದಾರೆ ಶ್ರೀ ಬೈರತಿ ಬಸವರಾಜಣ್ಣವರು.
ಜಿಲ್ಲೆಯ ಪ್ರಮುಖ ಮಹಿಳಾ ಇಂದಿರಾ ಕ್ರಾಂತಿ ಅವರು, ಮಂಜುಳಾ ಅವರು, ಹಾಗೆ
ಹ್ಯಾಟ್ರಿಕ್ ಗೆಲುವೊಂದಿಗೆ ಅವರು ಹೆಸರು ಪಡೆದಿರುವಂಥ ಮಹಾ ವ್ಯಕ್ತಿ ನಮ್ಮ ಶ್ರೀ ಬೈರತಿ ಬಸವರಾಜಣ್ಣವರು.
ಅನಿತಾ ರೆಡ್ಡಿ ಮೇಡಮ್ ಅವರು,
ಅವರಿಗೆ 61ನೇ ವರ್ಷದ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು.
ಹಾಗೆ ನಮ್ಮ ಮಂಜುಳಾಕ್ಕ ಅವರು, ಹಾಗೆ ಪ್ರೇಮಕ್ಕ ಅವರು,
KR ಪುರ ಜನತೆ, ಬಸವರಾಜಣ್ಣ ಅಂದರೆ ಜನತೆ, ಜನತೆ ಅಂದರೆ ಬಸವರಾಜಣ್ಣ.
ಇವರೆಲ್ಲರ ಸಹಕಾರ ನಿಜವಾಗ್ಲೂ ಬಹಳ ಅತ್ಯಮೂಲ್ಯ. ಬಸವರಾಜಣ್ಣ ಯಾವಾಗಲೂ ಸದಾ ಸತ್ಯವಾಗಿ ಒಂದು ಸೈನಿಕರಾಗಿ ಕೆಲಸ ಮಾಡ್ತಾರೆ.
ಬಡವರೇ ಆಗಿರಲಿ, ಸಾಹುಕಾರಲಿ, ಯಾರೇ ಆಗಿರಲಿ, ಒಂದು ಸಾವಾಗಿರಲಿ, ಒಂದು ಮದುವೆ ಆಗಿರಲಿ, ದೇವಸ್ಥಾನ ವಿಷಯ ಆಗಿರಲಿ, ಯಾವುದೇ ಒಂದು ಕುಂದು ಕೊರತೆ ಆಗಿರಲಿ, ಹಣ ಈ ಥರ ಆಗಿದೆ ಅಂದರೆ ಎಲ್ಲ ವಿಷಯಕ್ಕೂ ಸ್ಪಂದಿಸ್ತಾರೆ, ಎಲ್ರಿಗೂ ಗೌರವಯುತವಾಗಿ ಮಾತಾಡಿಸ್ತಾರೆ. ಆ ಒಂದು ಗುಣನೇ ಎಲ್ರಿಗೂ ಮೆಚ್ಚುವಂಥ ಬಸವರಾಜಣ್ಣ ಆಗಿದ್ದಾರೆ. ಬಸವರಾಜಣ್ಣ ಈಗ ನಮ್ಮ ಮನೆಯಲ್ಲಿ ಒಬ್ಬ ಮಗನಾಗಿ ಕೆಲಸ ಮಾಡೋಂಥ ಶ್ರೀ ಬೈರತಿ ಬಸವರಾಜಣ್ಣ.
ಮಧು ಮತ್ತು ಅವರೆಲ್ಲ ಸ್ನೇಹಿತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಅದಕ್ಕೆ ಜನ ಯಾವಾಗಲೂ ಬೈರತಿ ಬಸವರಾಜಣ್ಣ, ಬಸವರಾಜಣ್ಣ, ಬಸವರಾಜಣ್ಣ ಅಂತಾರೆ.
ನಮ್ಮ ಸ್ತ್ರೀ ಸಂಘದ KR ಭಾಗದವರು ಶ್ರೀ ಶಕ್ತಿ
ಬಸವರಾಜಣ್ಣ ಅಂದರೆ ಜನ, ಜನ ಅಂದರೆ ಬೈರತಿ ಬಸವರಾಜಣ್ಣ. ಬಸವರಾಜಣ್ಣವರಿಗೆ 61ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರ ಕುಟುಂಬ 100 ವರ್ಷ ಸಂತೋಷವಾಗಿ, ಆನಂದವಾಗಿ, ಸುಖವಾಗಿರಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
ಫ್ರೆಂಡ್ಸ್ ವೆಲ್ಫೇರ್ನ ಜ್ಯೋತ್ಸ್ನಾಪುರ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ.
ಇವತ್ತು ರಥಸಪ್ತಮಿ ಹಬ್ಬ. ರಥಸಪ್ತಮಿ ಹಬ್ಬಕ್ಕೆ ಎಲ್ಲ ದೇವಸ್ಥಾನಗಳು ಸುತ್ತಾರೆ. ಆದರೆ ಇವತ್ತು ಶ್ರೀ ಬೈರತಿ ಬಸವರಾಜಣ್ಣವರ ಜೊತೆ ಜನ ಇದ್ದಾರೆ. ಅದಕ್ಕೆ ದೇವರು ಅವರೆಲ್ಲರಿಗೂ ಒಳ್ಳೆ ಆರೋಗ್ಯ, ಆಯುಸ್ಸನ್ನು ಕೊಟ್ಟು 100 ವರ್ಷ ಸಂತೋಷವಾಗಿರಲಿ ಅಂತ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಶ್ರೀ ಬೈರತಿ ಬಸವರಾಜಣ್ಣ ಬಾಸ್.
ಶಿವಪ್ಪಣ್ಣ ಮತ್ತು ಅವರೆಲ್ಲ ಸಂಗಡಿಗರು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ತರಕಾರಿ ಬಾಬಣ್ಣ ಅವರು,
Thank you, ಧನ್ಯವಾದಗಳು.
ಸರ್, ಪರಿಚಯ ಮಾಡ್ಕೊಳ್ಳಿ.
ಶ್ರೀಶಕ್ತಿ ಸಂಘದ Manjula, Kulkarni, Nageswari ಎಲ್ಲರೂ ಕೂಡ ಬಂದು ಆಶೀರ್ವಾದ ಮಾಡ್ತಿದ್ದಾರೆ.
ನಮ್ಮ ಹೆಸರು ರಾಮ್ ಲಕ್ಷ್ಮಣ್ ಅಂತ, HAL BJPಯಲ್ಲಿ ನಮ್ಮ KR ಪುರ ಕ್ಷೇತ್ರದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಹಾಗೆ ನಮ್ಮ ಅಪಾರ್ಟ್ಮೆಂಟ್ ಜಯರಾಮಣ್ಣ ಅವರು, ನಮ್ಮ
Thank you,
ಧನ್ಯವಾದ.
ರೆಡ್ಡಿ ಅಣ್ಣ ಅವರು.
ಧನ್ಯವಾದಗಳು.
ಲಯನ್ಸ್ ಕ್ಲಬ್ಗೆ ಮೊದಲನೇದಾಗಿ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಪ್ರತಿಯೊಬ್ಬ ಲಯನ್ಸ್ ಕ್ಲಬ್ ಮೆಂಬರ್ಸನ್ನು ಪಾಪ ಪಬ್ಲಿಕ್ಕೋಸ್ಕರ ತುಂಬ ಕಷ್ಟ ಬೀಳ್ತಾ ಇದ್ದಾರೆ. ಎಲ್ಲೇ ಯಾರಿಗೇ ಬಡವರಿಗೆ ರಕ್ತದಾನ ಬೇಕು ಅಂದರೆ ನಿಜವಾಗ್ಲೂ ಅವರು ಫ್ರೀ ಕಾಸ್ಟಲ್ಲಿ ಎತ್ಕೊಂಡು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಒಂದು ನಮ್ಮ ಬಸವರಾಜನವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೂಡ ಬ್ಲಡ್ ಡೊನೇಟ್ ಮಾಡಿದ್ದಾರೆ.
ಏನು ಮೆಟ್ರೋ ಟ್ರೈನ್ ಅನಾವರಣ ಮಾಡ್ತಾ ಇದ್ದಾರೆ ಬಸವರಾಜಣ್ಣನವರು, ಪ್ರದೀಪಣ್ಣ, ಪ್ರದೀಪಣ್ಣ ಮತ್ತು ಅವರೆಲ್ಲ ಸ್ನೇಹಿತರು ಮೆಟ್ರೋ ಟ್ರೈನ್ ಮಾಡಿದ್ದಾರೆ.
ನಿಜವಾಗ್ಲೂ ಎಷ್ಟೋ ಜನಕ್ಕೆ ರಕ್ತ ಇಲ್ದಿರ ಪಾಪ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ನಿಮಗೆಲ್ಲ ದಿನನಿತ್ಯದ ಪತ್ರಿಕೆಯಲ್ಲಿ ಮತ್ತು ನಾನು ದಿನನಿತ್ಯದ ಒಂದು ಮೀಡಿಯಾನಲ್ಲಿ ನೋಡ್ತಾ ಇರ್ತೀವಿ.
ನಿಜ ಬಹಳ ಖುಷಿ ಯಾಕಂದ್ರೆ ಜೋರಾದ ಚಪ್ಪಾಳೆ ಬರ್ಲಿ, ಮೆಟ್ರೋ ಟ್ರೈನ್ ಅನಾವರಣ ಮಾಡ್ತಾ ಇದ್ದಾರೆ ಬಸವರಾಜಣ್ಣ ಮಾಡ್ತಾರೆ ಅಂತ ಅರ್ಥ.
ಈ ರಕ್ತದಾನ ಮಹಾದಾನ. ಏನಂದ್ರೆ ಈಗ ರಕ್ತ ಕೊಟ್ರೆ ಏನಾದರೂ ಒಂದು ತೊಂದರೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಏನೂ ಆಗಲ್ಲ, ಹೊಸ ರಕ್ತ ಬರುತ್ತೆ.
ನಿಜಾಲು ನಿಜ ಖುಷಿ ಆಗ್ತಾ ಇದೆ.
ನಿಜವಾಗ್ಲೂ ನಾನು ಹೇಳೋದು ಯೂತ್ಸ್ ಬಂದು ದಯವಿಟ್ಟು ಎಲ್ಲರೂ ರಕ್ತದಾನ ಮಾಡಿ.
ಬೆಂಗಳೂರು ನಗರ ಮೆಟ್ರೋ ಟ್ರೈನ್ ನ ಒಂದು ವಿಶಿಷ್ಟವಾಗಿ ಮಾಡಿದ್ದಾರೆ.
ವರ್ಷಕ್ಕೊಮ್ಮೆ ಒಂದು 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 ಬಾರಿ ರಕ್ತದಾನ ಮಾಡಿದ್ರೆ ನಿಮಗೆ ನಿಮ್ಮಲ್ಲಿರೋ ಕೊಲೆಸ್ಟ್ರಾಲ್ಗಳು ಮತ್ತು ನಿಮ್ಮ ಆರೋಗ್ಯ ವೃದ್ಧಿಸ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಲಯನ್ ಕ್ಲಬ್ನ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೂ ಮತ್ತು ಎಲ್ಲರಿಗೂ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವ್ರಿಗೂ ಆರೋಗ್ಯ, ಆಯುಷು, ಐಶ್ವರ್ಯ ಕೊಟ್ಟು ಸದಾ ಅವ್ರನ್ನ ಸುಖವಾಗಿಡ್ಲಿ ಅಂತ ಹೇಳ್ಬಿಟ್ಟು ಲಯನ್ಸ್ ಕ್ಲಬ್ ಪರವಾಗಿ ನಾನು ವಾರ್ಡ್ ನಂಬರ್ 56 ಎ ನಾರಾಯಣಪುರ ವಿ ಸುರೇಶ್. ನಮ್ಮ ಬಸವರಾಜನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಆರೋಗ್ಯ, ಆಯುಷು, ಐಶ್ವರ್ಯ ಕೊಟ್ಟು ಸದಾ ಅವರು ನೆಮ್ಮದಿ ಸಮೃದ್ಧಿಯಿಂದ ಇರಲಿ. ಅದೇ ರೀತಿ ನಮ್ಮ ಕೆ.ಆರ್. ಪುರಂ ಕ್ಷೇತ್ರ ಅಭಿವೃದ್ಧಿಯತ್ತ ಸಾಗಲಿ, ಮತ್ತೊಮ್ಮೆ ಅವರು MLA ಆಗಲಿ ಅಂತ ನಾವು ಆಶಿಸ್ತೇವೆ.
ಕೆ.ಆರ್. ಪುರಂ ಜನತೆಗೆ ನಮಸ್ಕಾರ. ಈ ದಿನ ನಮ್ಮ ಬಸವರಾಜಣ್ಣ ಅವ್ರದ್ದು ಹುಟ್ಟುಹಬ್ಬ. ಅದ್ರ ಪರವಾಗಿ ನಾವು, ನಮ್ಮ ಬಾಂಧವರು, ನಮ್ಮ ಸ್ನೇಹಿತರು ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಅವರಿಗೆ ಒಂದು ಆರೋಗ್ಯ, ಐಶ್ವರ್ಯ, ಮುಂದಿನ ದಿನಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅವ್ರಿಗೆ ಒಂದು ಅಭಿವೃದ್ಧಿ ಸಿಕ್ಕಿ ಅವ್ರು ಒಳ್ಳೇದಾಗಲಿ ಅಂತ ಬಯಸ್ತೀನಿ. ನಮ್ಮೆಲ್ಲರ ಪರವಾಗಿ ಶುಭಾಶಯಗಳು, ಧನ್ಯವಾದಗಳು.
ನಮ್ಮ ಬೈರತಿ ಬಸವರಾಜಣ್ಣವ್ರಿಗೆ ಎಷ್ಟು 61ನೇ ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳು. ಮತ್ತು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಬೈರತಿ ಬಸವರಾಜಣ್ಣ ಅಂದರೆ ಸುಮಾರು ಜನಕ್ಕೆ ಆಯಪ್ಪ ಒಂದು ದಾರಿ ಇದ್ದಂಗೆ. ಯಾಕಂದರೆ ಸುಮಾರು ಎಲ್ಲರಿಗೂ ಯಾರೇ ಕಷ್ಟ ಅಂತ ಬರಲಿ, ಯಾರೇ ಏನೇ ಅಂತ ಬರಲಿ, ಎಲ್ಲರಿಗೂ ಸಮಸ್ಯೆ ರೆಡಿ ಮಾಡಿ ಅವ್ರಿಗೆ ಏನು ಬೇಕೋ ಅದೊಂದು ಮಾಡಿಕೊಟ್ಟು ಎಲ್ಲರನ್ನೂ ಮನಸ್ಸಿಂದ ಗೆದ್ಕೊಂಡಿದ್ದಾರೆ, ಪ್ರೀತಿಯಿಂದ ಗೆದ್ಕೊಂಡಿದ್ದಾರೆ. ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ ಎಲ್ಲ ಕೊಡಲಿ. ಮುಂದಿನ ಚುನಾವಣೆಯಲ್ಲಿ ಇನ್ನೂ ಹೆಚ್ಚು ಮತಗಳಿಂದ ವಿನ್ನಾಗಿ ನಮ್ಮ ಕ್ಷೇತ್ರಕ್ಕೆ ಒಂದು MLA ಆಗಿ ನೆಕ್ಸ್ಟು ಮಿನಿಸ್ಟ್ರ್ ಆಗಬೇಕು ಅಂತ ನಮ್ಮ ಬಯಕೆ, ನಾವು ಕೋರ್ಕೊತೀವಿ.
ನಮ್ಮ ಬಯಕೆ.